ಅಧ್ಯಕ್ಷರೇ, ಒಂದು ಅವಕಾಶ.
ನಾವು ನೋಡಿದೀವಿ.
ಅಧ್ಯಕ್ಷರೇ,
ಆಯ್ತಪ್ಪ,
ಈ ಸನ್ಮಾನ್ಯ
ಈಗ
ಒಂದು 10 ಕೋಟಿ ಅನುದಾನಕ್ಕೆ,
ಯಡಿಯೂರಪ್ಪನವ್ರ ಹತ್ರ ಯಾವುದೇ ಕಾಂಗ್ರೆಸ್ ಇರ್ಬೋದು, ಜನತಾದಳ
ಈ ಒಂದು
10 ಕೋಟಿ
ಇರ್ಬೋದು,
ಕರ್ನಾಟಕದ
ಅನುದಾನಕ್ಕೆ 6 ತಿಂಗಳು
ಬಿಜೆಪಿ ಇರ್ಬೋದು, ಯಾರು ಹೋದ್ರು ಕೂಡ ಅವ್ರ ಅನುದಾನ
ಅಭಿವೃದ್ಧಿ
ಪರದಾಡಿದ್ದೀನಿ.
ಕೊಟ್ಟಿರ್ತಕ್ಕಂಥ ನಿದರ್ಶನ ಇದೆ.
ದೃಷ್ಟಿಯಿಂದ ಈ ಚರ್ಚೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ
ಖಂಡ್ರೆ ಅವರೇ, ನಾನು ನೋಡಿದ್ದೀನಿ, ನೀವೆಲ್ಲರೂ ಕೂಡ ಯಾರಿಗೂ ಕೂಡ ಇಲ್ಲ ಅಂದಿಲ್ಲ ಅವರು.
ಆಯ್ತು, ಓಕೆ ಚಂದ್ರಪ್ಪ ಅವರೇ, ಈಗ ಮಾತಾಡ್ಲಿ ಮಾತಾಡ್ಲಿ.
ಸನ್ಮಾನ್ಯ ಯಡಿಯೂರಪ್ಪನವರು ನಾವು ನೋಡಿದ್ದೀವಿ, ಅವ್ರ ಬಗ್ಗೆ ಹೇಳ್ತಿರಲ್ಲ.
ನೋಡಿ, ಬಹಳಷ್ಟು ಸದಸ್ಯರು ಮಾತಾಡ್ಲಿಕ್ಕಿದ್ದಾರೆ, ಎಲ್ಲರೂ ಕೂಡ ಮಾತಾಡ್ಲಿಕ್ಕೆ ಅರ್ಜೆಂಟ್ ಇದೆ, ಆದಾಗ ನಾವು ಕೊಡ್ತೇವೆ ಇದರಲ್ಲಿ. ಈಗ ಅವರೊಬ್ಬರು ಸೀನಿಯರ್ ಇದ್ದಾರೆ, ಆ್ಯಂಡ್ ಲಾಸ್ಟಲ್ಲಿ ಕೂಡ ನಾನು ಅವರು ಕೂಡ ನೋಡಬೇಕಾಗ್ತದೆ ಇದರಲ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ,
ಮತ್ತೆ ನೀವು ಭಾಳ ಅರ್ಜೆಂಟ್ ಕೆಲವು ಇದ್ದೀರಿ, ಎದ್ದು ಹೋಗುವಂಥ ಪ್ಲಾನ ಗೊತ್ತಾಗ ಮಾತಾಡೋಂತ ಹೋಗುವಂಥ ಆಲೋಚನೆ ಇದ್ದಾರೆ ಅಂತ ಗೊತ್ತಿರೋದಿಲ್ಲ.
ಅಧ್ಯಕ್ಷರೇ,
ಅವ್ರದೊಂದು ವಿರೋಧ ಪಕ್ಷ.
ಆಗ ಅಂಥವ್ರು ಸ್ವಲ್ಪ ಇರಲಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ, ಊಟ ಆಗಿ ಬೇಗ ಬಂದು ಕೂತಿ ಅಧ್ಯಕ್ಷರೇ, ಒಂದು ಅವಕಾಶ.
ಈ ಸನ್ಮಾನ್ಯ ಅಧ್ಯಕ್ಷರೇ, ಈ ಸದನದಲ್ಲಿ ಅತ್ಯಂತ ವಿರೋಧ ಪಕ್ಷದ ಸ್ಥಾನ ಹೊಂದಿದಂಥವ್ರು ನಾವು.
ಲಾಸ್ಟ್ ಕೊಡು.
ಇಲ್ಲಿ ಮೂರು ಜನ ಏನು ಕೂತೀವಲ್ಲ, ಅವ್ರೇನೋ ಸ್ವಲ್ಪ ಆ ಕಡೆ ಅಡ್ಜಸ್ಟ್ ಇರ್ಬೋದು, ನಾನಂತೂ ಪೂರ್ತಿ 100% ನಾನ್ ಅಡ್ಜಸ್ಟ್ಮೆಂಟು.
ಓಕೆ,
ಇವತ್ತು ಅಧ್ಯಕ್ಷರೇ, ನಾನು ತಾವು ಏನು ಇವತ್ತು ಏನೋ ಉಚ್ಚಾಟಿತ, ಎಲ್ಲರೂ ಉಚ್ಚಾಟಿತ ಆದವ್ರಿ, ಪ್ರಧಾನಮಂತ್ರಿಗಳು ಉಚ್ಚಾಟಿತರಾಗ್ಯಾರ ದೇಶನಾಗ.
ಅಲ್ಲ, ನಿಮ್ಗೆ ಬಹಳ ಹೀನಾಯವಾಗಿ ಬಹಳ ಇನ್ಸಲ್ಟ್ ಮಾಡಿ ಉಚ್ಚಾಟನೆ ಮಾಡಿದ್ದಾರೆ,
ಯಾಕೆ?
ಏನೇನೇನು ಹೀನ ಇಲ್ಲ,
ನಮ್ಗೇನು ಗೊತ್ತಿಲ್ಲ.
ಆಯ್ತು, ಒಂದು ನಿಮಿಷ ಮುಗೀತು, ಟೈಮ್ ಮುಗೀತಾ ಬಂತು ನಿಮ್ದು.
ಏನು ಹೀನ ಇಲ್ಲ.
ಈ ತರ ಮಾಡಬಾರ್ದಿತ್ತು ಬಿಜೆಪಿಯವರು ಈ ಮಟ್ಟಕ್ಕೆ.
ನಿಮ್ಮ ಅನುಕಂಪ ಬೇಕಾಗಿಲ್ಲ,
ಯತ್ನಾಳ್ ನೀವು ಮಾತಾಡಿ.
ಅಲ್ಲ, ಅವ್ರು ಆ ರೀತಿ ಹೀನಾಯವಾಗಿ ಬಸವನಗೌಡ್ರೆ,
ನಿಮ್ಮ ಅನುಕಂಪ ಬೇಕಾಗಿಲ್ಲ.
ನಮ್ಮ ಕಳಕಳಿ ನೀವು ಅಲ್ಲಿರ್ಬೇಕು ಸರ್.
ಹೀನಾಯವಾಗಿ ಉಚ್ಚಾಟನೆ ಮಾಡಿದ್ರು ಹೀನಾಯ ಇಲ್ಲ, ಹೀನಾಯ ಇಲ್ಲ.
ಸರ್, ನಮ್ಮ ಕಳಕಳಿ ನೀವು
ಅಲ್ಲ, ನಿಮ್ಮ ಪರ ಮಾತಾಡ್ತಾ
ರಂಗನಾಥ್,
ಅಲ್ಲಿರ್ಬೇಕು.
ಇರೋದು ನಾವು.
ನಿಮ್ಮನ್ನ ಅಷ್ಟೊಂದು ಅಗೌರವವಾಗಿ ನಡ್ಸ್ಕೊಂಡವ್ರೆ,
ಅಲ್ಲ, ನೀವು ಹೋರಾಟಗಾರರು, ನೀವು ಅಲ್ಲಿರ್ಬೇಕು.
ಯಾಕೆ ನೀವು ಮಾತಾಡ್ತೀರ ಅವ್ರಿಗೆ?
ನಿಮ್ಮನ್ನ ಅಷ್ಟೊಂದು ಅಗೌರವವಾಗಿ ನಡ್ಸ್ಕೊಂಡವ್ರೆ, ನೀವು ರಾಜೀನಾಮೆ ಕೊಡ್ಬೇಕು.
ನೀವು ಹೋರಾಟಗಾರರು ಅಲ್ಲಿರ್ಬೇಕು. ನೀವು
ನೀವು ಮಾತಾಡಿ ಅವರೇ, ಮಾತಾಡಿ, ನೀವು ಮಾತಾಡಿ.
ನಿಮಗೆ ಘನತೆ ಗೌರವ ಇದ್ರೆ
ಯಾಕೆ ಅಲ್ಲಿ ಯಾಕೆ ನೋಡ್ತೀರಿ?
ಪಾಪ ಪಾಪ
ರಾಜೀನಾಮೆ ಕೊಡ್ಬೇಕು ಬಸವನಗೌಡ್ರೆ.
ನೀವು ಮಾತಾಡಿ.
ಆ ನಮ್ಮ ವಾಲ್ಮೀಕಿ ಜನಾಂಗದ ರಾಜಣ್ಣ ಅವ್ರಿಗೆ ಅಪಮಾನ ಮಾಡಿದಕ್ಕೆ ನನಗೇನಾಗಿಲ್ಲ.
ಏ ರಾಜಣ್ಣ ಅವ್ರಿಗೆ ಈ ತರ ಮೋಸ ಮಾಡಿದೀರಪ್ಪ.
ಹಿಂದೆ ಕೆಚ್ಚ ಹಾಕಿದ್ದಾರೆ, ಹಿಂದೆ ಲಾಸ್ಟ್ ಬೆಂಚ್ಗೆ ಹಾಕಿದ್ದಾರೆ ಬಿಜೆಪಿ ಅವರು.
ಈ ಅಧ್ಯಕ್ಷರ, ಈ ಸದನದಲ್ಲಿ ಒಬ್ಬ ವಾಲ್ಮೀಕಿ ಜನಾಂಗದ ನೇರ ನುಡಿಯ ಮನುಷ್ಯ ರಾಜಣ್ಣ ಅವ್ರಿಗಾದಂಥ ಅಪಮಾನ ನಮಗೇನಾಗಿಲ್ಲ.
ಅಲ್ಲ, ನಿಮ್ಗೆ ಮಾಡಿರೋದು ಅಪಮಾನ ಬಿಟ್ರೆ ಉಚ್ಚಾಟನೆ ಮಾಡಿದಿರಿ, ಬಿಸಾಕ್ಬಿಟ್ಟವ್ರು ನಿಮ್ಗೆ.
ಯಾರು ಮಾತೆ ರಿಸರ್ವ್ ರಾಜಕೀಯ ಎಲ್ಲ ಮಾತಾಡಬೇಡಿ ಇಲ್ಲಿ. ಆಯ್ತು ಶರತ್, ಅವ್ರು ಮಾತಾಡ್ಲಿ, ಟೈಮ್ ಇಲ್ಲ, ಅವ್ರು
ಅಧ್ಯಕ್ಷ, ಅಧ್ಯಕ್ಷ,
ಸನ್ಮಾನ್ಯ
ಅಲ್ಲ
ಮಾತಾಡ್ಲಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಆಯ್ತು, ನೀವಾಗೆ ಮಾತಾಡ್ತೀರಿ, ಎದ್ದು ಹೋಗ್ತೀರಿ, ಬರ್ತೀರಿ, ಇಲ್ಲಿ ನಾನಿಲ್ಲೇ ಕೂತ್ಕೊಳ್ಬೇಕಲ್ಲ.
ಬಸವನಗೌಡರು ಪಾಟೀಲ್ ಯತ್ನಾಳ್ ಇಲ್ಲಿ ಕೂತಿದ್ದಾಗ ಎಷ್ಟು ಚೆನ್ನಾಗಿ
ಅಲ್ಲ ಕರೆಕ್ಟ್, ಯತ್ನಾಳ್ ಅವರು ಸುಳ್ಳು ಹೇಳಿದ್ರಲ್ಲಿ ನಿಶೀಮ್ರು.
ಆಯ್ತು
ಕಾಣಿಸ್ತಿದ್ರು, ಅವ್ರನ್ನ
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ನೀವು ಸ್ಪೆಷಲ್
ತಗೊಂಡೋಗಿ ಆ ಲಾಸ್ಟ್ ಹಾಕವ್ರಲ್ಲ.
ನನಗೆ ಇವತ್ತಿನ ಏನು
ಬಸವನಗೌಡ್ರೆ, ನೀವ್ ಇಲ್ಲಿ ಕೂತಿದ್ದಾಗ ಬಹಳ ಚೆನ್ನಾಗಿ ಕಾಣಿಸ್ತಾ ಇದ್ರಿ, ನಿಮ್ಮನ್ನ
224 ನಂತರ ಈ ನಂಬರ್ ಬೇರೆ ಕೊಟ್ಟಿದ್ದೀರಿ.
ವಿಧಾನಸಭೆಯಲ್ಲಿ
ತಗೊಂಡೋಗಿ ಅಲ್ಗ ಹಾಕ್ಬಿಡೋರಲ್ಲ.
ಸುಳ್ಳು ಹೇಳ್ತಾರೆ, ಹೇಳಿ ಯತ್ನಾಳ್ ಅವರು ಕೇಳ್ತಾರೆ.
ಇವತ್ತೇನು ಚರ್ಚೆಗೆ ಈ ಅಭಿವೃದ್ಧಿ ದೃಷ್ಟಿಯಿಂದ, ಕರ್ನಾಟಕದ ಅಭಿವೃದ್ಧಿ ದೃಷ್ಟಿಯಿಂದ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ರಂಗನಾಥ್.
ಅಧ್ಯಕ್ಷರೇ, ಈಗ ಸಾಕಷ್ಟು ಈ ಅನುದಾನ ಬಗ್ಗೆ ಚರ್ಚೆ ನಡೀತಾ ಇದೆ. ಆಡಳಿತ ಪಕ್ಷದವರಿಗೆ ಹೆಚ್ಚು ಕೊಟ್ಟಿದ್ದಾರೆ, ನಮಗೆ ಕಡಿಮೆ ಕೊಟ್ಟಿದ್ದಾರೆ ಅಂತೇಳಿ.